ಸ್ನೇಹಿತರೆ, ಬೆಂಗಳೂರಿನ ರಾಮಮೋಹನಪುರದಲ್ಲಿರುವ manoj_sowmyashree ದಂಪತಿಯ ಈ ಮನೆ wide angle ಇತ್ತೀಚೆಗೆ ನೋಡಿದ ಮತ್ತೊಂದು ಫೋಟೋಜೆನಿಕ್ ಮನೆ. ಕಲ್ಲು ಮತ್ತು ಕೆಂಪು ಟೊಳ್ಳಿಟ್ಟಿಗೆಯ ಮನಮೋಹಕ ಸಂಯೋಜನೆಯ ಈ ಮನೆಯಲ್ಲಿ ಹಿರಿಯ ವಾಸ್ತುಶಿಲ್ಪಿ sathya prakash varanashi ಕೈಚಳಕ ಎದ್ದು ಕಾಣುತ್ತದೆ. Red oxide ನೆಲಹಾಸಿನ ಸ್ನಿಗ್ಧ ಸೌಂದರ್ಯವನ್ನು ನೋಡಬೇಕೆಂದರೆ ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ವೈಡ್ ಆಂಗಲ್ನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ. ಅಂದಹಾಗೆ ನೀವಿನ್ನೂ ವೈಡ್ ಆಂಗಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋವನ್ನು ವೀಕ್ಷಿಸುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ ಮುಂದುವರೆಯಿರಿ.
ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಮನೋಜ್ ಮತ್ತು ಸೌಮ್ಯಶ್ರೀ ದಂಪತಿಗಳ ಮನೆಗೆ ಬಂದಿದ್ದೀನಿ. ಇದು ಬೆಂಗಳೂರಿನ ರಾಮಮೋಹನಪುರ ಅನ್ನುವಲ್ಲಿದೆ. ಬಹಳ ಸುಂದರವಾದ ಒಂದು ಈಕೋ ಫ್ರೆಂಡ್ಲಿ ಮನೆಯನ್ನು ಇವರು ಇಲ್ಲಿ ಕಟ್ಟಿದ್ದಾರೆ. ಈ ಒಂದು ಮನೆಯ ಹೋಮ್ ಟೂರ್ಗೋಸ್ಕರ ನಾನು ಇಲ್ಲಿಗೆ ಬಂದಿದ್ದೀನಿ. ನಿಮ್ಗೆಲ್ರಿಗೂ ಈ ಒಂದು ಹೋಮ್ ಟೂರ್ಗೆ ಸ್ವಾಗತ. ಹಾಗೇನೆ ಮನೋಜ್ ಮತ್ತು ಸೌಮ್ಯಶ್ರೀ ದಂಪತಿಗಳಿಗೂ ಕೂಡ ಈ ಒಂದು ಹೋಮ್ ಟೂರ್ಗೆ ಸ್ವಾಗತ.
ನಮಸ್ತೆ. ನಮಸ್ತೆ ಸರ್, ಪ್ಲೀಸ್ ಕಮ್, ಬನ್ನಿ.
ನಮಸ್ತೆ, ನಮಸ್ತೆ, ದಯವಿಟ್ಟು ಬನ್ನಿ.
Thank you, thank you sir. ಬಹಳ ಸುಂದರವಾದ ಮನೆ ಮತ್ತು ಗ್ರೌಂಡ್ ಫ್ಲೋರ್ ನಲ್ಲಿ ನೀವು ಪಾರ್ಕಿಂಗಿಗೆ ಬಿಟ್ಟಿದ್ದೀರಿ ಮತ್ತು ಒಂದು ಸಣ್ಣ ಯೂನಿಟ್ ಇಲ್ಲಿದೆ ಅಲ್ವಾ?
ಹೌದು ಹೌದು, ಗ್ರೌಂಡ್ ಫ್ಲೋರಲ್ಲಿ ಒಂದು ಸ್ಮಾಲ್ ಯೂನಿಟ್ ಇದೆ, ಒಂದು ಸಿಂಗಲ್ BHK ಮತ್ತು ಪಾರ್ಕಿಂಗ್, ಸಫಿಷಿಯೆಂಟ್ ಪಾರ್ಕಿಂಗ್ ಇದೆ.
ಓಕೆ okay ಓಕೆ. ವೀಕ್ಷಕರೇ, ಈ ಗ್ರೌಂಡ್ ಫ್ಲೋರ್ನ ಮನೆಯನ್ನು ಇವರು ರೆಂಟಿಗೆ ಕೊಟ್ಟಿದ್ದಾರೆ. ನಾವು ಅದನ್ನ ಇವತ್ತು ಕವರ್ ಮಾಡ್ತಾ ಇಲ್ಲ. ಇಲ್ಲೊಂದು ಸುಮಾರು 600 ಸ್ಕ್ವೇರ್ ಫೀಟ್ ನ ಒಂದು ಯೂನಿಟ್ ಇದೆ. ಸೊ ಫಸ್ಟ್ ಫ್ಲೋರ್ ಮತ್ತು ಡ್ಯೂಪ್ಲೆಕ್ಸ್ ಮನೆ ಇದೆ ಮೇಲೆ. ಸೊ ಅದನ್ನು ನಾವು ಇವತ್ತು ಕವರ್ ಮಾಡೋಣ.
ಈ ಸೈಟು 60-40 ಡೈಮೆನ್ಷನ್.
ಹ್ಮ್ ಹ್ಮ್
ನಮ್ಮ main door facing west, west facing.
okay Okay. So ಇದು ಕಾರ್ನರ್ ಸೈಟ್ ಅಲ್ವಾ?
ನಮ್ಮ Corner site.
Okay.
ಇದರ ಪಶ್ಚಿಮ ಮತ್ತು ದಕ್ಷಿಣಕ್ಕೆ ರಸ್ತೆ ಬರುತ್ತೆ.
ಹ್ಮ್
2012ರಲ್ಲಿ ಶುರು ಮಾಡಿದ್ವಿ.
ಹ್ಮ್
ಪೂರ್ತಿ ಮುಗಿದಾಗ ಸುಮಾರು 2014, 2 ವರ್ಷಕ್ಕೆ ಸ್ವಲ್ಪ ಕಡಿಮೆ ಅನ್ನುವಾಗ 1.75 ವರ್ಷ ಆಗಿದೆ ಆಲ್ಮೋಸ್ಟ್ ಕನ್ಸ್ಟ್ರಕ್ಷನ್ನು.
ಹ್ಮ್ ಹ್ಮ್ ಓ ಸರಿ. ಹಿರಿಯ ಆರ್ಕಿಟೆಕ್ಟ್ ಶ್ರೀಯುತ ಸತ್ಯಪ್ರಕಾಶ್ ವಾರಣಾಸಿ ಅವರ ಮೂಲಕ ಕಟ್ಟಿಸಿದ್ರಿ.
ಹೌದು,
ಸೊ ನಿಮ್ಮ ಒಂದು ಅನುಭವ ಹೇಳಿ ಅವರೊಟ್ಟಿಗೆ.
<laughs> ಅದು ಹೇಳ್ತಾರೆ ಶ್ರೀಮತಿಯವರು.
<laughs> ಓಕೆ.
ನನಗೆ ನ್ಯೂಸ್ ಪೇಪರಲ್ಲಿ ಅವ್ರ ಕಾಲಮ್ ಬರೀತಾ ಇದ್ರು, ಹಿಂದೂ ಪೇಪರಲ್ಲಿ.
ಹ್ಮ್ ಓಕೆ.
ಅವರು ಅದರ ಮೂಲಕ ನನಗೆ ಪರಿಚಯ ಆಯಿತು. ನನಗೆ ಅದಕ್ಕೆ ಮುಂಚೆ ಈ ಥರ ಒಂದು ಕಾನ್ಸೆಪ್ಟ್ ಮನೆ ಬೇಕು ಅನ್ನೋ ತುಂಬ ಇತ್ತು.
ಹ್ಮ್
ಸೊ ಈ ಕಾಲಮ್ ನೋಡಿ ಓದಿ ಅವ್ರ ಬಳಿ ಹೋದಾಗ ವೆರಿ ಫಸ್ಟ್ ಅವ್ರ ಜೊತೆ ಮೀಟಿಂಗ್ ಆಗಿದ್ದೆ. It gave me so much of satisfaction ಅಂತಂದ್ರೆ, he is the person I can trust.
ಹ್ಮ್
ನನ್ನ ಅಬ್ಸ್ಟ್ರಾಕ್ಟ್ ಐಡಿಯಾಸ್ನ ಇವ್ರ ಹತ್ರ ಹೇಳ್ಕೊಂಡ್ರೆ he will probably definitely he will give ಒಂದು ರೂಪ ಕೊಡ್ತಾರೆ ಅದಕ್ಕೆ ಅಂತ ಅನ್ನಿಸ್ತು.
Okay
So it was
ಸೂಕ್ತವಾದ ವ್ಯಕ್ತಿ.
okay
excellent working with Sathya sir.
Okay sir, ಇದು ನಿಮ್ಮ ಮನೆಯ ಮೇನ್ ಎಂಟ್ರೆನ್ಸ್. ಸೊ ಬಹಳ ಸುಂದರವಾದ ಡೋರ್ ಅನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ.
ಹೌದು,
ಇದು ಟೀಕ್ ಇದೆ ಸರ್?
ಹಾಂ, ಟೀಕ್ವುಡ್.
ಓಕೆ.
ಇದು ನಮ್ಮದು ಪಶ್ಚಿಮಕ್ಕೆ ಡೋರ್ ಇಟ್ಕೊಂಡಿದ್ದೀವಿ.
ಹಾ ಹಾ ಹಾ
ಮುಂಚೆ ಹಳೆ ಮನೆ ಇದ್ದಾಗಲೂ ಕೂಡ ಪಶ್ಚಿಮಕ್ಕೆ ಇತ್ತು, ಅದನ್ನೇ ನಾವು ಕಂಟಿನ್ಯೂ ಮಾಡಿದ್ವಿ.
ಓಕೆ ಓಕೆ
ಇದು ಮೈನ್ ಡೋರ್ ಮಾತ್ರ ಟೀಕ್ ಡೋರ್ ಅಷ್ಟೇ.
ಓಕೆ.
ಬೇರೆ ಉಳಿದದ್ನೇ ಬೇರೆ ಏನು ಡೋರ್ಸ್ ಇದೆ, ವಿಂಡೋಸ್ ಇದೆ, ಅದೆಲ್ಲ ಹೊನ್ನೆ ವುಡ್.
ಉಳಿದದ್ದು ನಿಮ್ಮ ಮನೆಯಲ್ಲಿ ಕಿಟಕಿಗಳು, ಬಾಗಿಲುಗಳು?
ಇದು ಎಂಟ್ರೆನ್ಸ್, ಇದಕ್ಕೆ ಜಸ್ಟ್ ಎಂಟ್ರೆನ್ಸ್ ಫಾಯರ್
Foyer ಇದು, ಜಸ್ಟ್ ಎಂಟ್ರಿ ಫಾಯರ್ ಇದು.
ಡೈರೆಕ್ಟಾಗಿ ಹಾಲ್ಗೆ ಎಂಟರ್ ಆಗುತ್ತೆ.
ಓಕೆ
ಹಾಲ್ಗೂ ಎಂಟ್ರೆನ್ಸ್ಗೂ ಸ್ವಲ್ಪ ಒಂದು ಬೈಫರ್ಕೇಶನ್ ಇರಲಿ ಅಂತ ಒಂದು ಯೂನಿಟ್, ಒಂದು ವುಡನ್ ಯೂನಿಟ್ ಮಾಡಿಸ್ಕೊಂಡಿದ್ದೀವಿ.
ಓಕೆ ಓಕೆ.
ಸೊ
ಇದಕ್ಕೆ ನೀವು ಹಚ್ಚಿದ ಕಲರ್ ಬಹಳ ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ ಈ ಫ್ಲೋರಿಂಗ್ ಜೊತೆ ಮತ್ತು ಬ್ಯಾಕ್ ಗ್ರೌಂಡ್ ಏನು ಇಟ್ಟಿಗೆ ಕಲರ್ ಜೊತೆ.
ಹೌದು,
ನಮಗೆ ಬ್ಲೂ ಸ್ವಲ್ಪ ನನಗೆ ಇಷ್ಟವಾದ ಕಲರ್, ಹಾಗಾಗಿ it gives a lot of ಒಂದು ರೀತಿ ಫೀಲಿಂಗ್ ಆಫ್ ಎಕ್ಸ್ಪ್ಯಾನ್ಸ್, ಅಂದ್ರೆ ಈ ಸಮುದ್ರದ ಕಲರ್ ನೀಲಿ, ಆಕಾಶದ ಕಲರ್ ನೀಲಿ.
ಇಷ್ಟವಾದ ಕಲರ್. ಓಕೆ. ಹಾ ಹಾ ಆಕಾಶ Okay.
So it gives a brightness and openness in the house ಅಂದ್ಕೊಂಡು we went for blue. It might ಬೇರೆ ಟೆರಕೋಟಾ ಜೊತೆಗೆ it complements the terracotta brick colour ಅಂತ ಅನ್ನಿಸ್ತು. So we went for the
Major walls ಮತ್ತು ಸೀಲಿಂಗ್ ಎಲ್ಲ ಟೆರಕೋಟ ಇರೋದ್ರಿಂದ ಅದಿರಲಿ ಅಂತ.
ಓಕೆ. Right.
Blue is colour of the millennium
Okay.
generally ಹೇಳ್ತಿರೋದು.
Okay.
ಇದು
this is the drawing room.
Okay.
Drawing room ಇದು.
ಸ್ನೇಹಿತರೆ, ನಮ್ಮ ಜೊತೆ ಈ ಮನೆಯ ಆರ್ಕಿಟೆಕ್ಟ್ ಶ್ರೀಯುತ sathya prakash varanashi ಅವರು ಕೂಡ ಇದ್ದಾರೆ. ಸರ್ ನಮಸ್ಕಾರ, ನಮ್ಮ ವೀಕ್ಷಕರ ಪರವಾಗಿ ಬಹಳ ಸಂತೋಷ ನೀವು ಇವತ್ತಿನ ಈ ಹೋಮ್ ಟೂರ್ಗೆ ನಮ್ಮನ್ನು ಜಾಯಿನ್ ಆಗ್ತಾ ಇರುವಂತದ್ದು.
ನಮಸ್ತೆ ಸರ್.
ನಿಮ್ಮನ್ನು ಸಪರೇಟ್ ಆಗಿ ಮತ್ತೆ ಮಾತಾಡಿಸ್ತೇನೆ.
ಬೇಸಿಕಲಿ ನಮ್ಮ ಹಳೆ ಮನೆಗಳಲ್ಲಿ ಅಥವಾ ನಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್ ಮನೆಯಲ್ಲಿ ನಾನು ನೋಡಿದ ಹಾಗೆ living room will be little away from the kitchen. So the woman of the house, either whether she's a wife ಅಥವಾ ತಾಯಿ ಆಗಿರ್ಬೋದು, when she's in the kitchen, ಮನೆ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಗೆಸ್ಟ್ ಬಂದಾಗ ಅವ್ರ ಮಾತುಕತೆಯಿಂದ she is usually isolated. She will be busy in the kitchen working. ಆ ಎಷ್ಟೋ ಸತಿ ಏನಂತೆ ಏನಂತೆ ಅಂತ ಬಂದಿರೋದು ನೋಡಿದ್ದೀನಿ ನಾನು.
Right.
So I wanted to be in part of everything which is happening. ಇದಿಷ್ಟು ಸ್ಪೇಸ್ ಏನಿದೆ, this is the hub of the house.
ನಿಜ
Almost all activities happen here.
ನಿಜ.
So we seamlessly transition.
so guests, friends plus ನಾವು ಮನೆಯವರೆಲ್ಲ ಒಟ್ಟಿಗೆ almost will
ಹಾ,
ಎಲ್ಲರೂ ಬಂದ್ರೆ ನಾವು ಇಲ್ಲೇ ಇರ್ತೀವಿ.
be conversing.
ನಿಜ.
All our activities happen here.
Okay.
This is not just a dining table, it is everything for everything we use this.
ನಿಜ.
So seamless ಆಗಿ ಟ್ರಾನ್ಸಿಷನ್ ಬೇಕಿತ್ತು.
ಹಾ.
That was my first request for Sathya sir. Spaces should flow into one another without thinking any
right.
Obstruct.
ಹಾ.
ಡಿಮಾರ್ಕೇಶನ್ಗಳಿರಬಾರ್ದು, ಸಾಲಿಡ್ ಡಿಮಾರ್ಕೇಶನ್ ಇಲ್ಲದೆ ಎಲ್ಲಿ ನಿಂತರೂ ನನ್ಗೆ ಎಲ್ಲಾನು ಕಾಣ್ಬೇಕು. ನಾನು even when I was working ಇಲ್ಲಿ ಕೂತ್ರೆ ನಾನು I at the vantage point, I can see everything what is happening around. So I always felt comfortable here.
Kitchen ಬರೀ ಕುಕ್ಕಿಂಗಿಗೆ ಅಂತ ಮಾತ್ರ ಅಲ್ವಲ್ಲ, ಕುಕ್ ಮಾಡೋದನ್ನ ಒಂದು ರೀತಿ ಖುಷಿಯಾಗಿ ಮಾಡಬೇಕು.
ನಿಜ.
ಅವಕಾಶ ಇದೆ ಅಂತಂದಾಗ ಒಂದು ಕಿಚನ್ನನ್ನು ಒಂದು ಸ್ವಲ್ಪ ಸ್ಪೇಷಿಯಸ್ ಆಗಿ ಮಾಡಿಕೊಂಡ್ರೆ ಬಹಳ ಚೆನ್ನಾಗಿರ್ತದೆ, ಖುಷಿಯಾಗುತ್ತೆ.
Okay.
She is an ardent follower of Baba.
ಹಾ, ಬಾಬಾ, ಓ ಶಿರ್ಡಿ ಬಾಬಾ ಅವರ devotee.
Yes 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 yes
Okay.
we believe totally.
So again, once again, ದೇವ್ರ ಮನೆ most of the time it's like a small place ಮಾಡಿ they close it with doors. ಭಗವಂತನಿಗೆ, ಭಗವಂತ also wants to see what is happening in his house. ಅವ್ರಿಗೆ ದೃಷ್ಟಿ ಆಚೆ ಕಡೆ ಬರಬೇಕು, ಬಾಗ್ಲ ಹಾಕಿ ಕೂರ್ಸೋದಲ್ಲ.
Right.
And I wanted this very close with a nature. So try to incorporate ಪಂಚತತ್ವಗಳು ಏನಿದೆ ಅದನ್ನ ಅಡಾಪ್ಟ್ ಮಾಡಿ ಪಂಚಭೂತಗಳು ಮಾಡಿದ್ದೀನಿ.
ರೈಟ್.
ಸೊ ಗಿಡಗಳು ಒಂದ್ ಸ್ವಲ್ಪ ಪ್ಲಾಂಟ್ಸ್ ಎಲ್ಲ ಇಲ್ಲೇ ಹಾಕೊಂಡಿದ್ದೀನಿ. ಕೂತು ನೆಮ್ಮದಿಯಾಗಿ ಪೂಜೆ ಮಾಡೋದಕ್ಕೆ ಅವು ಎಷ್ಟು ಬೇಕೋ ಅಷ್ಟು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ರೈಟ್.
ಈ ಹಸೆ ಚಿತ್ತಾರ ಅಂತ ಈ ಶಿವಮೊಗ್ಗದ ಕಡೆ ಮಾಡ್ತಾರೆ ಇದನ್ನ.
ಹಾ, ಇದನ್ನ ಸ್ವಲ್ಪ ತೋರ್ಸೋಣ. ಓಕೆ.
ಶಿವಮೊಗ್ಗದಲ್ಲಿ ಈ ಕೆಲವು ಆದಿ ಟ್ರೈಬಲ್ ಜನಾಂಗ ಕೆಲವು ಇನ್ನೂ ಇದ್ದಾವೆ.
ಹ್ಮ್
ಅವರು ಮನೆಗಳಲ್ಲಿ ತಮ್ಮ ಏನಾದ್ರೂ ಒಂದು ಫಂಕ್ಷನ್ ಆದ್ರೆ, ಮದುವೆ ಆ ಥರ ಏನಾದ್ರೂ ಆದ್ರೆ ಗೋಡೆಗಳಿಗೆ ಅದ್ರದ್ದೇ ಅವ್ರದ್ದೇ ಆದ ಒಂದು ಚಿತ್ತಾರವನ್ನ ಬಿಡಿಸ್ತಾರೆ.
ಹ್ಮ್
ಸೊ ಇದು ತುಂಬಾ ಡಬಲ್ ಹೈಟ್ ಬಂದಿದ್ರಿಂದ ಏನ್
ಹ್ಮ್
ಒಂದು ಒಳ್ಳೆ ಜಾಗ ಸಿಕ್ತು ನಮಗೆ.
ಮಾಡೋದು, we had to break it. So we got a very good ಒಂದು ಕಾನ್ಸೆಪ್ಟ್ ಸಿಕ್ತು ಇಲ್ಲಿ ನನಗೆ.
hmm ಹ್ಮ್
ಅಲ್ಲಿಂದ ಒಬ್ರು ಬಂದು, ಹೆಗ್ಗೋಡಿಂದ ಒಬ್ರು ಬಂದು ನಮ್ಮಲ್ಲೇ ನಿಂತು ಒಂದು ವಾರ ಇದನ್ನ ಮಾಡಿಕೊಟ್ರು.
ಹ್ಮ್ ಓ, ಓಕೆ.
ಸಿಂಬಲೈಸಸ್ ಅ ಚಾರಿಯಟ್. ಅಲ್ಲಿ ಎರಡು
ಸೊ ರಥವನ್ನು ಜನ ಎಳೆಯುವಂತಹ
ಎಳಿತಾ ಇದೆ.
ರಥ ಎಳಿತಾ ಇರೋದು.
ಒಂದು ಪರಿಕಲ್ಪನೆ.
ಹೌದು,
ಓಕೆ, ಆಕ್ಚುಲಿ ಅಲ್ಲಿಂದ ಎಂಟ್ರಿ ಆಗಿ ಇಲ್ಲಿ ಬರುವಾಗ ಅದೇ ಸೀಮ್ಲೆಸ್ ಫ್ಲೋ ಅಂತ ನೀವು ಹೇಳ್ತೀರಲ್ಲ, ಕಣ್ಣಿಗೆ ಫಸ್ಟ್ ಕಾಣೋದೇ.
ಕಾಣೋದೇ ಇದು.
ಹೌದು, ಇಲ್ಲೊಂದು ಪೇರೆಂಟ್ ರೂಮ್ ಅಂತ ಮಾಡಿದ್ವಿ.
ಓಕೆ, ವಾವ್, ನನಗೆ ಇಷ್ಟ ಆಗೋದು ಈ lighting effect sir, very soothing lighting, ಎಷ್ಟು ಬೇಕೋ ಅಷ್ಟೇ ಇದೆ.
ಅಲ್ಲ, ಎಸ್ಪೆಷಲಿ sathya ಅವ್ರದ್ದು ಸರ್ದು ಕಾನ್ಸೆಪ್ಟ್ ಈ tall window, not wide, tall window.
ಹ್ಮ್ ಹ್ಮ್ hmm okay okay
Tall ವಿಂಡೋದಲ್ಲಿ top portion is for ventilation, middle portion for light fixed, bottom portion openable shutters for light and air.
okay okay. Hmm Hmm ಓಕೆ.
ಆ ಕಾನ್ಸೆಪ್ಟ್ ಅವರು.
ಆಮೇಲೆ ಇಲ್ಲಿ ನೋಡ್ಬೋದು ವೀಕ್ಷಕರೇ, ಕರ್ವ್ಡ್ ವಾಲ್ ಇದೆ ಇಲ್ಲಿ, ಹಾಗೇನೆ ಮೇಲೆ ಫಿಲ್ಲರ್ ಸ್ಲ್ಯಾಬ್ಸ್. ಸರ್, ಈ ಮನೆಯಲ್ಲಿ ನೀವು ಏನು ಮ್ಯಾಸ್ನರಿ ವರ್ಕಿಗೆ ಏನು ಬಳಸ್ಕೊಂಡಿರುವಂಥದ್ದು?
ಅದು ಕ್ಲೇ ಬ್ಲಾಕ್ಸ್ ಅಂತ, ಎಸ್ಪೆಷಲಿ ಕೇರಳ ಬಲ್ಯಪಟ್ನಂ ಅಲ್ಲಿಂದ ತರಿಸಿರೋದು.
ಹಾ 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 ಅಂದ್ರೆ ಹೋಲೋ ಕ್ಲೇ ಬ್ಲಾಕ್ಸ್ ಒಳಗಡೆ.
ಆ ಹಾಲೋ ಕ್ಲೇ ಬ್ಲಾಕ್ಸ್. ಒಂದು ಕ್ಲೇ ಅದು 16 inch by 8 inch by 6 inches ಬರುತ್ತೆ.
ಹ್ಮ್ hmm ಹ್ಮ್
6 ವೆಂಟ್ಸ್ ಬರ್ತದೆ ಅಲ್ಲಿ, ಮೇಲ್ಗಡೆ 3, ಕೆಳಗಡೆ 3.
ಓಕೆ Okay.
So the blocks are hollow, but they are load bearing blocks.
hmm Okay.
So you can construct 2 to 3 stories without frame and structure, pillars ಇಲ್ಲದೆ ಕಟ್ಬೋದು.
hmm ಹ್ಮ್ ಹ್ಮ್
One more concept I want to bring out. ಈ ತರ ಕ್ಲೇ ಬ್ಲಾಕ್ ಮಾಡಿದಾಗ ಒಂದು ವಾಲು ನಾವು ಪೇಂಟ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಓಕೆ.
ಯಾಕಂತಂದ್ರೆ ಎಲ್ಲಾ ನಾಲ್ಕು ಡಾರ್ಕ್ ಆಗ್ಬಿಟ್ಟಾಗ ಒಂದು ವಾಲ್ ವಿಂಡೋ ಎದುರುಗಡೆದು it should reflect light back into the room.
ಹಾ ಹಾ okay Okay.
So ಅವಾಗ ಏನಾಗುತ್ತೆ, ಲೈಟ್ ಇಂಟೆನ್ಸಿಟಿ ರೆಡ್ಯೂಸ್ ಆಗುತ್ತೆ. It becomes more calm and soothing.
hmm ಹ್ಮ್
ಎಲ್ಲೆಲ್ಲಿ ಎಷ್ಟೆಷ್ಟು ಬೇಕು ಅಷ್ಟಷ್ಟೇ ಲೈಟ್ ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಪರ್ಸ್ನಲಿ ಅಡಾಪ್ಟ್ ಮಾಡ್ಕೊಂಡಿರೋದು ಅಂತಂದರೆ, ಸೊ ನಮ್ಮ ಮನೆಯಲ್ಲಿ there are no attached bathrooms.
ಹಾ ಓಕೆ
ಒಂದೊಂದು ರೂಮ್ಗೆ ಒಂದೊಂದು ಬಾತ್ರೂಮ್ ಅನ್ನೋ ಒಂದು ಕ್ರೈಟೀರಿಯಾ ಇಲ್ಲ.
ಓಕೆ
ಒಂದು ಫ್ಲೋರ್ಗೊಂದು ಬಾತ್ರೂಮ್.
ಓಕೆ.
ಸೊ ಈ ಫಸ್ಟ್ ಫ್ಲೋರ್ ಡುಪ್ಲೆಕ್ಸಲ್ಲಿ ಫಸ್ಟ್ ಇದ್ರೊಳಗೆ ಒಂದು ಕಾಮನ್ ಒಂದು ಇದಿದೆ, ಬಾತ್ರೂಮ್ toilet ಇದೆ.
ಹ್ಮ್ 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 ಬಾತ್ರೂಮ್ toilet, yeah ಓಕೆ.
ಸೊ ಅದಕ್ಕೆ ಈ ಒಂದು ಬಾತ್ರೂಮ್ ಟಾಯ್ಲೆಟ್ಗೆ ಜನರಲ್
ಸೊ ಅನದರ್ ಇದು ಸರ್ ಕಾನ್ಸ್ ಇದು ಕೊಟ್ರು, ಐಡಿಯಾ ಕೊಟ್ರು.
ಹಾ ಓಕೆ
ಹೊರಗಡೆಯಿಂದನೂ ಆಕ್ಸೆಸ್ ಇದೆ. ಹಾಗೆ ಮತ್ತೆ ಇಲ್ಲಿ ಪೇರೆಂಟ್ ಬೆಡ್ರೂಮಿಂದನೂ ಕೂಡ ಆಕ್ಸೆಸ್ ಇದೆ.
Okay, all right. So ಇದು bathroom?
This ಇದು we consider this as a powder room.
Yes, this is
Hmm
powder.
So hand wash, if somebody wants to just touch up ಇಲ್ಲಿ, and if they want to use the washroom ಒಳಗಡೆ ಅಲ್ಲಿ ಇದ್ದೇ ಇದೆ.
right. Okay okay
It has access from hall, drawing room as well as parent room.
right right.
ಇದು ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರ್ಗೆ ನಮ್ಮದು staircase.
Hmm okay.
So below the staircase we have created a work area.
Work area.
ಒಂದು ಟೇಬಲ್.
ನಾನು ಇನ್ನೊಂದು ಇಂಟ್ರೆಸ್ಟಿಂಗ್ ನೋಡ್ತಾ ಇದ್ದೀನಿ, ಈ ಒಂದು ವಾಲ್ ಕ್ಲಾಕ್. ಸೊ ಇದು ನಮ್ಮ ಮಂಗಳೂರಿನ ಬಹಳ famous wall clock manufacturing
Nayak.
Nayaks, yes,
company Nayaks ಅಂತ.
ಹೌದು.
ಸೊ
ಇದು ಮೋಸ್ಟ್ಲಿ ನನಗಿಂತ ಅದು ವಯಸ್ಸಾಗಿ ನಮ್ಮ ತಾತ ಅವ್ರು ರಿಟೈರ್ ಆದಾಗ ಅವ್ರ ages.
more than 65 year old ಅದು.
ಮಂಗಳೂರಿನ ಹಳೆ ಮನೆಗಳಲ್ಲಿ ಈಗಲೂ ನೋಡಬಹುದು ಇದನ್ನು.
ಹೌದು. ಇದು ಸ್ಟೇರ್ ಕೇಸು ಲೈಟ್ ಸ್ಟ್ರಕ್ಚರ್ ಇರಲಿ ಅಂತ ಹೇಳಿ ಈ ರೀತಿ open with rubber wood steps.
ಓಕೆ okay Right. ನಾನು ಈ ಮನೆಯಲ್ಲಿ ನೋಡ್ತಾ ಇದ್ದೀನಿ, ಅದು ಬಹಳ ಸುಂದರವಾದಂತ red oxide ಫ್ಲೋರಿಂಗ್. ಇಡೀ ಮನೆಯಲ್ಲೂ ಬಹುಶಃ ನೀವು red oxide ಫ್ಲೋರಿಂಗ್ ಅನ್ನೇ ಬಳಸಿದ್ದೀರಲ್ವಾ ಇಡೀ ಮನೆಯಲ್ಲಿ?
ಹೌದು. ಕಿಚನ್ ಅಲ್ಲಿ ಸ್ಲೇಟ್ ಯೂಸ್ ಮಾಡಿದೆ. ಸ್ಲೇಟ್ ಕಿಚನ್ ಅಲ್ಲಿ it's non slippery flooring. And ಈ ಅಕಸ್ಮಾತ್ ಏನೋ ಲೆಮನ್ ಜ್ಯೂಸ್ ಏನಾದ್ರು ಬಿಟ್ಟರೆ ಸ್ಟೈನ್ ಆಗೋದಿಲ್ಲ. ಮಿಕ್ಕಿದೆಲ್ಲ ಕಡೆ red oxide.
ಇದೆಲ್ಲ red Oxide.
ಎಲ್ಲ red oxide.
ನೀವು red oxide ಬಳಸಲಿಕ್ಕೆ ಮೇಜರ್ ಕಾರಣ?
ಮೇಜರ್ ಕಾರಣ ಅಂತಂದ್ರೆ ಇದು ಮೊದ್ಲಿಂದ ನಾವು ಬಹಳ ಹಳೇ ಕಾಲದಿಂದ red oxide ಮಾಡ್ಕೊಂಡು ಬಂದಿರೋರೇ ನಾವೆಲ್ಲರೂ. ತೀರಾ ಇತ್ತೀಚೆಗೆ ಅದರ್ ಮೆಟೀರಿಯಲ್ ಬಂದಿದೆ, we have shifted to that. ಹಳೆ ಮನೆಗಳು ನೋಡಿದ್ರೆ ಇವತ್ತಿಗೂ red oxide ಇರೋ ಮನೆಗಳು ಬೆಂಗಳೂರಲ್ಲಿ ಇದೆ. ಇನ್ನು ಇದು ನಮ್ಮ ಅಜ್ಜಿ ಮನೆ, ಸೊ ನಾನು ಇಲ್ಲೇ ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ. ಆವಾಗ red ಆಕ್ಸೈಡೇ ಇತ್ತು. So I think they wouldn't have any other flooring apart from that.
Choice.
ಜೊತೆಗೆ ಈ ಸಿಮೆಂಟ್ ಫ್ಲೋರ್ ಮಾಡಿದಾಗ ಏನಾಗುತ್ತೆ, ಅದರಲ್ಲಿ ಮೈಕ್ರೋಸ್ಕೋಪಿಕ್ ಪೋರ್ಸ್ ಆಗುತ್ತೆ.
ಓಕೆ, ಸರಿ.
ನೀವು ಕ್ಯಾಸ್ಟ್ ಮಾಡಿದಾಗ ನಾವು ನಡೆದಾಗ ಏನಾಗುತ್ತೆ, ಸ್ಮಾಲ್ ವಿತೌಟ್ ಇವನ್ ನೋಟಿಸಿಂಗ್ ನಮಗೆ ಗೊತ್ತಾಗೋದಿಲ್ಲ cushioning, but there is a cushioning effect that is very soft on the feet.
ಇದು ಒಂದು ಸನ್ಸ್ ರೂಮ್ ಅಂತ ಮಾಡಿದ್ವಿ ಮಗನಿಗೋಸ್ಕರ.
ಓಕೆ, ಓ
ನಮ್ಮ ಮಗ ಸೊಸೆ ಇರ್ತಾರೆ.
ಒಳ್ಳೆ ಗಾಳಿ ಬೆಳಕು.
ಅದು ಆ ಕಡೆಗೆ ಒಂದು ಬಾಲ್ಕನಿ ಇದೆ. ಅದಕ್ಕೆ ಅಟ್ಯಾಚ್ಡ್ ಆಗಿ walk in wardrobe. So regular ಬೆಡ್ರೂಮ್ಗಳಲ್ಲಿ regular wardrobes ಅಂತ ಮಾಡಿಸಿಲ್ಲ, ಯಾಕೆಂದರೆ ವಾರ್ಡ್ರೋಬು ಹ್ಯೂಜ್ ಆಗಿರ್ತದೆ.
ಹೌದು.
ಅದು bedroom is simple and straight with minimum gadgets.
So ಇಲ್ಲಿ ನಿಮ್ದು ಓಕೆ ಓಕೆ
So ಇದೊಂದು ಕಾಮನ್ ಏರಿಯಾ. ಇದಕ್ಕೆ ಅಟ್ಯಾಚ್ಡ್ ಆಗಿ ಒಂದು ಗೆಸ್ಟ್ ರೂಮ್ ಅಂತ ಮಾಡ್ಕೊಂಡಿದ್ದೀವಿ. ಅಲ್ಲೊಂದು ಬಾಲ್ಕನಿ ಬರುತ್ತೆ.
ಓಕೆ
ಇದಕ್ಕೆ ಒಂದು ಇದೊಂದು ಸ್ಲೈಡಿಂಗ್ ಫೋಲ್ಡಿಂಗ್ ಡೋರ್ ಇದೆ. ಇದನ್ನು ಕ್ಲೋಸ್ ಮಾಡಿದ್ರೆ
This becomes a guest, I can sleep
okay
Private ಇದು.
one or two people ಇಲ್ಲಿ ಫುಲ್ ಇದಾಗುತ್ತೆ.
oh ರೈಟ್
ಅಗೇನ್ ಈ ಫ್ಲೋರಲ್ಲಿ this is the common bathroom, no attached bathrooms.
okay right
ನಾವು ಮೇಲ್ಗಡೆ ಟೆರೇಸಲ್ಲಿ ಯಾವುದೇ ಗಾರ್ಡನ್ ಮಾಡಿಲ್ಲ.
okay.
So we collect all the water from the terrace to our tank.
Oh, rain water harvesting.
Rain water harvesting ಮಾಡಿದ್ದೀವಿ.
Okay.
ಎರಡು ಪಾಪಪ್ ಫಿಲ್ಟರ್ ಇದೆ. ಥ್ರೂ ಫಿಲ್ಟರು ಏನಿದೆ, entire terrace water comes and collects the sump.
Oh
ಅದೇ ನೀರನ್ನು ನಾವು ಕುಡಿಯೋದು
ಓಹೋ okay.
Through out the year. ಮಳೆ ನೀರು ಫಿಲಪ್ ಆಗುತ್ತೆ, ಫುಲ್ ಫಿಲಪ್ ಆಗುತ್ತೆ. ಅದು ಇಲ್ಲ ಅಂತಂದಾಗ ಬೋರ್ವೆಲ್ ಇದೆ. ಸೊ ಅದಿಲ್ಲ ಅಂದರೆ ಬೋರ್ವೆಲ್ಲು, ಇಲ್ಲ ಅಂತಂದರೆ ಮಳೆ ನೀರು.
ನಮ್ಮ ಮನೆಗೆ ನಾವು ವಾಟರ್ ಇದು ಇಲ್ಲ.
SSP connection ಇಲ್ಲ.
BWSSB connection ಇಲ್ಲ ಇಲ್ಲಿ.
ಈ ಮನೆ ನಮ್ಮನೆಗೆ ತಗೊಂಡಿಲ್ಲ.
ನಮ್ಮನೆ ತಗೊಂಡಿಲ್ಲ.
ಆ ಗ್ರೌಂಡ್ ಫ್ಲೋರ್ಗೆ ಒಂದು ಕೊಟ್ಟಿದೀವಿ. ಯಾಕಂದ್ರೆ ಅದು ಇವ್ರು ಚಿಕ್ಕಮ್ಮ ಇದ್ದಾಗ ಇಂಡಿಪೆಂಡೆಂಟ್ ಆಗಿರ್ತಾರೆ. ಆ ನಂತರ ಈಗ ರೆಂಟಿಗೆ ಕೊಟ್ಟಿರೋದ್ರಿಂದ ಸೊ ಅವ್ರಿಗೋಸ್ಕರ ಒಂದು ಸಪ್ರೇಟ್ ಆಗಿ ಬೇಕಾಗ್ತದೆ ಅದನ್ನ. ಸೊ ಅವರು ಅಲ್ಲಿ ಒಂದು ಮಾತ್ರ ಕನೆಕ್ಷನ್ ಅಲ್ಲಿ.
ಜೊತೆಗೆ BWSSBನವರು ವಿತೌಟ್ ವಾಟರ್ ಕೊಡೋದಿಲ್ಲ.
ಒಂದು connection they don't give the connection.
ಎರಡು ತಗೋಬೇಕು ನಾವು.
ಓ, ಸರಿ.
ಸೊ ಆವಾಗ ಟು ಕೌಂಟರ್ that rule ಕೆಳಗಡೆ ಮನೆಯವರಿಗೆ ಒಂದು ತಕೊಂಡ್ವಿ. ನಾವು we are last 10 years ಇಂದ we are subsisting only on rain water.
Rain water.
Rain water and bore.
ಕುಡಿಲಿಕ್ಕೆ ನೀವು ಅದುವೇ ನಿಮಗೆ ಸೋರ್ಸ್ ಅಲ್ವಾ? ಇಷ್ಟು ಚಂದದ ಮನೆಗೆ ಸುಮಾರು ಪ್ರಾಜೆಕ್ಟ್ ಕಾಸ್ಟ್ ಎಷ್ಟಾಯ್ತು sir?
The estimate was 63 lakhs, 63 lakh. So ಎಲ್ಲ ಕನ್ಸ್ಟ್ರಕ್ಷನ್ ಮುಗಿಯೋಷ್ಟೊತ್ತಿಗೆ ಸುಮಾರು 1.75 ವರ್ಷ ಆಯಿತು. ಒಂದು 20 ಮಂತ್ಸ್ ಮುಗಿಯೋಷ್ಟೊತ್ತಿಗೆ ನಮಗೊಂದು ಅರೌಂಡ್ 70 ಲ್ಯಾಕ್ಸ್ ಆಗಿದೆ, ಸ್ವಲ್ಪ ಸ್ವಲ್ಪ variation.
70 lakhs.
So total built up area, ground first and second ಎಲ್ಲ ಸೇರಿ, ಇನ್ಕ್ಲೂಡಿಂಗ್ ಪಾರ್ಕಿಂಗ್, ಅರೌಂಡ್ 36 squares.
Okay.
ಅಂದರೆ 3600 ಚದರಡಿ ಅಷ್ಟು ಬರ್ತದೆ.
3600 ಚದರಡಿ.
Around 70 lakhs.
Okay, ಒಳ್ಳೆ ವೈಬ್ಸ್, ಒಳ್ಳೆ ಸ್ಪಿರಿಚುವಲ್ ಫೀಲಿಂಗ್ ಒಳಗೆ ಮತ್ತು ತಂಪಾದ ವಾತಾವರಣ, ಎಷ್ಟು ಬೇಕೋ ಅಷ್ಟೇ ಲೈಟ್. ನಾನು ಹೇಳಿದ್ನಲ್ಲ, one of the most beautiful photogenic house ಇದು ನಾವು ನೋಡಿದ್ರಲ್ಲಿ.
Thank you, thank you.
So ನಮ್ಮ ವೀಕ್ಷಕರಿಗೆ ಇದನ್ನು ತೋರಿಸ್ಲಿಕ್ಕೆ ನನಗೊಂದು ಅವಕಾಶ ಸಿಕ್ಕಿದ್ದು ಕೂಡ ಒಂದು ಸೌಭಾಗ್ಯ ಅಂತ ಅನ್ಕೋತೀನಿ. ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
Thank you so much. ನೀವು ಬಂದು ನಮಗೂ ಒಂದು ನಮ್ಮ ಮನೇನ ನಮಗೆ ಚೆನ್ನಾಗಿದೆ ಅಂತ ನಮ್ಗೆ ಅನ್ಸುತ್ತೆ, ಇರ್ತೀವಿ.
ಧನ್ಯವಾದಗಳು, ತುಂಬ thanks.
Right,
ಹೊರಗಡೆಯಿಂದ ಒಬ್ರು ಬಂದು ನಿಜವಾಗ್ಲೂ ಈ ರೀತಿ ಅಂದಾಗ ನಮ್ಗೆ ಇನ್ನೂ ಸಂತೋಷ ಆಗುತ್ತೆ, ಮಾಡಿದ್ದು ಸಾರ್ಥಕವಾಯ್ತು ಅನ್ನೋ ಒಂದು ಭಾವನೆನೂ ಬರುತ್ತೆ.
ನಿಮಗೊಂದು ಸಮಾಧಾನ ಇದೆ ಅಂತಂದ್ರೆ ನಮ್ಗೆ ಇನ್ನೂ ಒಂದು ಖುಷಿ ಆಯ್ತು.
Thank you so much
thank you so much.
ಭಾಳ thanks, ತುಂಬ thanks, ತುಂಬ thanks.
and thanks for the cameraman.
ಈ ಒಂದು ಮನೆಯ ಡಿಸೈನ್ ಮಾಡಿದಂಥ ಹಿರಿಯ ಆರ್ಕಿಟೆಕ್ಟ್ ಶ್ರೀಯುತ sathya prakash varanashi ಅವರು ನಮ್ಮ ಜೊತೆ ಇದ್ದಾರೆ. ಸರ್, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ. ಈ ತರದ ಒಂದು ಸ್ಕೈಲೈಟ್ ಅನ್ನು ನೀವು ಮನೆಯೊಳಗೆ ತರ್ತೀರಲ್ಲ, ಸೊ ಇದರ ಹಿಂದಿನ ಪರಿಕಲ್ಪನೆಯನ್ನು ಸ್ವಲ್ಪ ಹೇಳಿ ನಮಗೆ.
ನನ್ನನ್ನು ತುಂಬ ಪ್ರಭಾವಿಸಿರುವಂಥ ಒಬ್ಬ ಆರ್ಕಿಟೆಕ್ಟು ಶಂಕರ್ ಕಾನಡೆ ಅವರು.
ಓ
ಸೊ ನಾನು ಅವರ ಜೊತೆಯಲ್ಲಿ ವಿದ್ಯಾರ್ಥಿಯಾಗಿದ್ದಾಗಲೇ ಕೆಲಸ ಮಾಡ್ತಾ ಇದ್ದೆ. ಅವರು ಆ ಕಾಲಕ್ಕೇ ಸ್ಕೈಲೈಟ್ಸನ್ನು ಅವರು ಬೆಳಕಿಂಡಿಗಳನ್ನು, ಆಕಾಶದಿಂದ ಬರುವಂಥ ಬೆಳಕಿಂಡಿಗಳನ್ನು ಬಳಸ್ತಾ ಇದ್ದರು.
ಹ್ಮ್ ಹ್ಮ್ ಓ ಓಕೆ.
ಮುಖ್ಯವಾಗಿ ಪರಿಕಲ್ಪನೆ, ಬೆಂಗಳೂರಿನಂಥ ಒಂದು ನಗರ, ಈಗ ಹಳ್ಳಿಯಲ್ಲೂ ಕೂಡ ಬರ್ತಾ ಇದೆ, ಜನ ಕಟ್ಟುವಾಗ ತುಂಬ ನಿವೇಶನದ ಅಕ್ಕಪಕ್ಕದವರೇ ಕಟ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಮ ಎಡ ಬಲ ಬದಿಯಿಂದ ಬೆಳಕು ಬರುತ್ತೆ ಅನ್ನುವಂಥದ್ದು ಇವತ್ತು ಸ್ವಲ್ಪ ಸಾಧ್ಯ ಇಲ್ಲ ಅನ್ನೋ ಮಟ್ಟಿಗೆ ಹೊರಟೋಗಿದೆ.
ನಿಜ.
ಈ ಮನೆಯಲ್ಲೂ ಕೂಡ ಅದು ಆಗಿದೆ.
ಹ್ಮ್ ಹ್ಮ್
ಈ ಮನೆಯಲ್ಲೂ ಕೂಡ ಅದರ ಪಕ್ಕದಲ್ಲಿ ತುಂಬ ಎತ್ತರವಾದ ಒಂದು ಮನೆ ಬರುವ ಕಾರಣ ಇಲ್ಲಿಗೆ ಒಳಗಡೆ ಹೆಚ್ಚು ಬರಲಿಕ್ಕೆ ಬೆಳಕು ಬರುವುದಿಲ್ಲ ಅನ್ನೋದು ನಮ್ಗೆ ಗೊತ್ತಿತ್ತು.
ಹ್ಮ್
ನಾವು ಆಕಾಶದಿಂದ ಬರುವಂಥ ಬೆಳಕನ್ನು ಬಳಸ್ಕೊಂಡಾಗ ಯಾರು ನಮ್ಮನ್ನು ಅಕ್ಕ ತಡೆಯೋರು ಯಾರೂ ಇಲ್ಲ.
ತಡೆಯೋರಿಲ್ಲ, ಬೆಳಕನ್ನ ತಡೆಯಲಿಕ್ಕೆ ಸಾಧ್ಯ ಇಲ್ಲ.
ಅದು ಮುಖ್ಯವಾದ ಪರಿಕಲ್ಪನೆ.
ಓಕೆ ಓಕೆ.
ಎರಡನೆಯದ್ದು, ಈ ಸ್ಕೈಲೈಟ್ಸ್ ಅಂತ ಕೊಡುವಂಥದ್ದು, ಈ ಬೆಳಕಿಂಡಿಗಳನ್ನು ಕೊಡೋದು ಕೇವಲ ಬೆಳಕಿಗಲ್ಲ.
ಹ್ಮ್ ಹ್ಮ್
ಇದರಲ್ಲಿ ಇಂಗ್ಲೀಷ್ನಲ್ಲಿ ಚಿಮ್ನಿ ಎಫೆಕ್ಟ್ ಅಂತ ಹೇಳ್ತೇವೆ.
ಹ್ಮ್
ಮನೆ ಒಳಗಡೆ ಬರುವಂಥ ಬಿಸಿ ಗಾಳಿ, ಅದೀಗ ನಾವು ಉಸಿರಾಟದ ಗಾಳಿ ಇರ್ಬೋದು, ನಮ್ಮ ಚರ್ಮಕ್ಕೆ ತಾಗುವಂಥ ಗಾಳಿ ಇರ್ಬೋದು, ಅಥವಾ ಹೊರಗಡೆ ಶಾಖದಿಂದ ಬರುವಂಥ ಗಾಳಿ ಬಿಸಿ ಆಗೋದಿರ್ಬೋದು, foul air, hot air and foul air, ಇವೆಲ್ಲವೂ ಕೂಡ ಸಹಜವಾಗಿ ಮೇಲೆ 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 ಹೋಗ್ತಾ ಇರ್ತವೆ.
ಹ್ಮ್ ಹ್ಮ್ okay. hmm ಓಕೆ.
ಮೇಲೆ ಮೇಲೆ ಹೋಗುವಂಥ ಈ ಗಾಳಿಗೆ ಹೊರಗೆ ಹೋಗ್ಲಿಕ್ಕೆ ನಾವು ಒಂದು ಅವಕಾಶ ಮಾಡಿಕೊಟ್ಟಾಗ ನಮ್ಮಲ್ಲಿ ಮೊದಲು ಗವಾಕ್ಷಿಗಳು ಅಂತ ಇರ್ತಿತ್ತು, Displacement ventilation.
ಹೌದು.
ಅದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಾಗ ಹೊಸ ಗಾಳಿ ಮೇಲೆ ಹೋಗ್ತಿರುತ್ತೆ, ಹಳೆ ಗಾಳಿ ಹೊರಗೆ ಹೋಗ್ತಾ ಇರುತ್ತೆ, ಮನೆ ತಂಪಾಗುತ್ತೆ ಮತ್ತು ಆರೋಗ್ಯಯುತವಾಗಿರುತ್ತೆ.
ಹ್ಮ್
ಈ ಎರಡೂ ಕಾರಣಕ್ಕಾಗಿ ಸ್ಕೈಲೈಟ್ಸ್ are very important, ತುಂಬ ಮುಖ್ಯ.
ಹ್ಮ್ ಓ ಸರ್, ಇಲ್ಲೊಂದು ಗೆಸ್ಟ್ ಬೆಡ್ರೂಮ್, ಇದಕ್ಕೆ ಕೊಟ್ಟಂತ ಒಂದು ಬಾಗಿಲು, ಈ ಡಿಸೈನ್ ಬಹಳ ಯುನೀಕ್ ಆಗಿದೆ. ಇದೊಂದು ರೀತಿಯ ಎಲ್ಲ ಕಡೆ ನಾವು ನೋಡೋದಿಲ್ಲ. ಇದೊಂದು ಸ್ಲೈಡಿಂಗ್ ಡೋರ್ ಕೊಟ್ಟಿದ್ದೀರಿ. ಸೊ ಇದರ ಹಿಂದಿನ ಒಂದು ಪರಿಕಲ್ಪನೆಯನ್ನು ಕೂಡ ನಮಗೆ ಹೇಳಿ.
ಒಟ್ಟಾಗಿ ನಾವು ನೋಡಿದರೆ ಒಂದು ವಿನ್ಯಾಸದ ಕ್ರಮಗಳಲ್ಲಿ ಕೆಲವು ವಿನ್ಯಾಸ ಕ್ರಮಗಳು ಯಾವುದೋ ಕಾರಣಕ್ಕಾಗಿ ಸಾರ್ವಜನಿಕ ಆಗಿದೆ, ಪಬ್ಲಿಕ್ ಆಗಿದೆ, ಎಲ್ಲ ಕಡೆ ಕಾಮನ್ಲಿ ಯೂಸ್ಡ್ ಅಂತ ಆಗಿದೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಅದನ್ನು ಬಿಟ್ಟು ನಾವು ಯೋಚನೆ ಮಾಡೋದಿಲ್ಲ ಎಷ್ಟು ಸರ್ತಿ.
ಓಕೆ.
ನಮ್ಮಲ್ಲಿ ನಾವು ಕೆಲವೊಂದು ಕಡೆ ಅಡ್ಡಗೋಡೆ ಅಂತ ಹಾಕ್ತೇವೆ, ಹಾಫ್ ವಾಲ್, ಆರ್ಟ್ ವಾಲ್ ಅಂತ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಈ ಕಡೆಯಿಂದ ಆ ಕಡೆಗೆ ಒಂದೇ ಕೋಣೆ ಅಂತ ಅನಿಸ್ಬೇಕು, ಆದರೆ ಪೂರ್ತಿಯಾಗಿ ಕಾಣಬಾರ್ದು, ಅಲ್ಲಿ ಅದನ್ನು ಬಳಸ್ತೇವೆ.
ಹ್ಮ್ ಓಕೆ. ಹ್ಮ್
ಇದು ನಿಜವಾಗಿ ನೋಡಿದರೆ ಇದು ಇಡೀ ಒಂದೇ ಸ್ಥಳ, ಇದು ಒಂದೇ ಜಾಗ, ಇದು ಒಂದು ಹಾಲ್ನಾಗೆ ಇರುತ್ತೆ.
ನಿಜ ನಿಜ. ನಾನು ಇದನ್ನು ಫೋಲ್ಡ್ ಮಾಡಿ ಇನ್ನೊಮ್ಮೆ ತೋರಿಸ್ತೇನೆ.
ನಿಮಗೆ ಮಾಡಿದ್ರೆ ಗೊತ್ತಾಗ್ತದೆ.
ಹಾ,
ಅಗತ್ಯ ಬಿದ್ದಾಗ ಎರಡು ಕೋಣೆಗಳಾಗುವಂಥದ್ದು.
ನಿಜ.
ಸೊ ಈ ರೀತಿಯಾದಂಥ ವಿನ್ಯಾಸ ಕ್ರಮಗಳನ್ನ ನಾವು ಬಳಸ್ಕೊಂಡು ನಾವು ಇದನ್ನು ಇಂಗ್ಲೀಷ್ನಲ್ಲಿ ಆದರೆ ಮಲ್ಟಿ ಫಂಕ್ಷನಲ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಒಂದು ಜಾಗದಿಂದ ನಮಗೆ ಒಂದಕ್ಕಿಂತ ಮೀರಿ ಮೂರೋ ನಾಲ್ಕೋ ಎಷ್ಟೋ ಬಗೆ ಬಗೆಯ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಳ್ಳಿಕ್ಕೆ ಆಗುವಂಥದ್ದು ಮಲ್ಟಿ ಫಂಕ್ಷನಲ್.
ಹ್ಮ್ ಹ್ಮ್
ಸೊ ನಾವು ಇಡಬೇಕು ಅಂತ ಮಲ್ಟಿ ಫಂಕ್ಷನಲ್ ನಾವು ಇದನ್ನೆಲ್ಲ ಹಾಕೋ ಕಾರಣ.
ಹ್ಮ್ ಹ್ಮ್ ಹ್ಮ್
ಮತ್ತು ಇವುಗಳು ನಮಗೆ ಓಡಾಡುವಗಳು ಕೂಡ ಏನು ತೊಂದರೆ ಕೊಡೋದಿಲ್ಲ.
ಓಕೆ.
ನಾವು ಈ ಕ್ರಮವನ್ನು ಎಷ್ಟೋ ಮನೆಗಳಲ್ಲಿ ಮನೆಯಿಂದ ಹೊರಗೆ ಮತ್ತು ಒಳಗೆ, ಮನೆ ಒಳಗಡೆ ಕೂತಿರ್ತೇವೆ, ಮನೆ ಹೊರಗಡೆ ಒಂದು ಗಾರ್ಡನ್ ಇರುತ್ತೆ, ಒಂದಷ್ಟು ಹೂ ಸಸಿಗಳಿರ್ತವೆ.
ಹ್ಮ್ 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 ಹ್ಮ್
ನಾವು ಇಂಥವುಗಳನ್ನ ಬಳಸ್ಕೊಂಡು ಅಲ್ಲಿ ಹೋದಾಗ ಮನೆ ಒಳಗೆ ಹೊರಗೆ ನಾವು ಇದನ್ನು ಇಂಡೋರ್ ಔಟ್ಡೋರ್ ಕನೆಕ್ಟಿವಿಟಿ ಅಂತ ಕರಿತೇವೆ ನಮ್ಮ ಆಫೀಸಲ್ಲಿ.
ಹ್ಮ್ ಹ್ಮ್
ಅದನ್ನು ಕೂಡ ನಾವು ಇದರ ಮೂಲಕ ನಾವು ಸಾಧಿಸ್ತೇವೆ ಈ ಐಡಿಯಾಗಳ ಮೂಲಕ.
ಓ
ಮನೆಗಳು ಸುಂದರವಾಗಿರಬೇಕು ಅಂತ ಎಲ್ರಿಗೊಂದು ಕನಸಿರ್ತದೆ. ಆದರೆ ಕೇವಲ ಸುಮ್ಮಗೊಂದು ಗೋಡೆ ಕಟ್ಟಿ ಒಂದು ಮಾಡ ಹಾಕಿ ಒಂದು ನೆಲ ಹಾಕಿದರೆ ಸುಂದರ ಆಗುವುದಿಲ್ಲ. ಇನ್ನು ಕೆಲವು ಜನ ಈ ಸುಂದರ ಅನ್ನೋ ಕಲ್ಪನೆಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆಂತರಿಕ ವಿನ್ಯಾಸ, ಇಂಟೀರಿಯರ್ ಡಿಸೈನ್ ಅಂತ ಮಾಡಿಸ್ಕೊಳ್ತಾರೆ.
ಓಕೆ.
ಕಟ್ಟುವ ರೀತಿಯಲ್ಲಿಯೇ ನಾವು ಆ ಮನೆಯ ಒಂದು ಆಂತರ್ಯದ ಸೌಂದರ್ಯವನ್ನು ತರಬಹುದು ಅಂತ ಹೇಳಲಿಕ್ಕೆ ಇದೊಂದು ಸಣ್ಣ ನಿದರ್ಶನ.
ಓಕೆ.
ಈಗ ಇಲ್ಲಿ ಕೆಳಗಡೆಯಿಂದ ಡಬಲ್ ಹೈಟ್ ಇದೆ, ನಾವಿಲ್ಲಿ ನಿಂತ್ಕೊಂಡಿದ್ದೇವೆ, ಡಬಲ್ ಹೈಟ್ ಇದೆ.
ಹ್ಮ್
ಈ ಕೆಳಗಡೆಯಿಂದ ನಾವು ಬಗ್ಗೆ ನೋಡಬಹುದು.
ಓಕೆ.
ಈಗ ನೋಡಿ, ಇಲ್ಲಿ ಇದನ್ನು ಒಂದು ಮರದಲ್ಲೋ ಕಬ್ಬಿಣದಲ್ಲೋ ರೈಲಿಂಗಲ್ಲೋ ಯಾವುದೋ ಒಂದಲ್ಲ ನಾವು ಇದನ್ನು ಮಾಡ್ತಾ ಮಾಡ್ತಾ ಕಟ್ಬೋದು.
ಹ್ಮ್
ಆದರೆ ನಾವು ಇದನ್ನು ಕೂಡ ಇದೇ ಕಲ್ಲು ಮತ್ತು ಇಟ್ಟಿಗೆಯಲ್ಲಿ ಕಟ್ಟಿದಾಗ ಮನೆಯ ಬೇರೆ ಭಾಗಗಳಿಗೂ ಅದು ಹೊಂದಿಕೊಂಡು ಹೋಗ್ತದೆ. ಅದು ಒಂದು. ಎರಡನೇದಾಗಿ ವಿನ್ಯಾಸ ದೃಷ್ಟಿಯಿಂದ ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕಿಂಥವುಗಳನ್ನು.
ಹ್ಮ್ ಹ್ಮ್
ಇದಕ್ಕೆ ಅದರದ್ದೇ ಆದಂಥ ಒಂದು ಪ್ರಪೋರ್ಷನ್ ಅಂತ ಇದೆ. ಆದರೆ ಇದನ್ನು ಒಮ್ಮೆ ನಾವು ಮಾಡಿದ ಮೇಲೆ ಕಟ್ಟುವಂಥ ಮೇಸ್ತ್ರಿಗಳಿಗೆ ಅಲ್ಲಿ ದೊಡ್ಡ ಕೆಲಸ ಇಲ್ಲ, ಇದಕ್ಕೆ ದೊಡ್ಡ ಖರ್ಚು ಬರೋದಿಲ್ಲ.
ಹ್ಮ್ ಹ್ಮ್
ಒಮ್ಮೆ ಕಟ್ಟಿದ ಮೇಲೆ ಇದರಲ್ಲಿ ಯಾವುದೇ ರೀತಿಯಾದಂಥ ಮುಂದಕ್ಕೆ ಮೇಂಟೆನೆನ್ಸು ನೋಡಿಕೊಳ್ಳುವಂಥ ಖರ್ಚು ಏನು ಬರೋದಿಲ್ಲ. ಇನ್ನೊಂದೇನಾಯಿತು, ಈ ಒಂದು ಸಂದರ್ಭದಲ್ಲಿ ಇದರ ಹಿಂದೆ ಡಬಲ್ ಹೈಟ್ ಬಂತು, ಅಲ್ಲಿ ದೇವರ ಕೋಣೆಯಿಂದ ಬರುವಂಥ ಇಷ್ಟು ಎತ್ತರ ಬಂತು, ಅಲ್ಲಿ ಮೇಲ್ಗಡೆ ಚಿತ್ತಾರ ಕೆಲಸ ಇದೆ.
ಹ್ಮ್
ನಾವಲ್ಲಿ ನೋಡೋ ಹಾಗೆ ಸ್ಕೈಲೈಟ್ಸ್ ಇದೆ. ಅಲ್ಲಿ ಬಿಸಿಗಾಳಿ ಹೋಗಲಿಕ್ಕೆ ವ್ಯವಸ್ಥೆ ಇದೆ.
ಓಕೆ.
ಇನ್ನೊಂದು ಏನು ಮಾಡ್ತಾರೆ ಕೆಲವು ಮನೆಗಳಲ್ಲಿ, ಓ ಸ್ಕೈಲೈಟ್ ಒಳ್ಳೆ ಐಡಿಯಾ ಅಂತ ಹೇಳಿ ಹಾಕೋದು, ಬಿಸಿಗಾಳಿ ಹೋಗಲಿಕ್ಕೆ ವ್ಯವಸ್ಥೆ ಮಾಡದ ಕಾರಣ ಮನೆ ಒಳಗಡೆ ಸೆಕೆ ಜಾಸ್ತಿ ಆಗ್ತದೆ ಮತ್ತು ಮನೆಯಲ್ಲಿ ಬೈತಿರ್ತಾರೆ.
ಓಕೆ, ಸರಿ.
ಯಾವುದೇ ಒಂದು ವಿನ್ಯಾಸ ಕ್ರಮ, ಈಗ ನಾವು ಇದನ್ನಲ್ಲಿ ಹೇಳಿರುವಂಥ ಈ ರೀತಿಯಾದಂಥ ಒಂದು ಕಲಾತ್ಮಕವಾದಂಥ ಗೋಡೆ ಮಾಡೋದಿರ್ಬೋದು ಅಥವಾ ಗಾಳಿ ಬೆಳಕಿನ ಒಂದು ವ್ಯವಸ್ಥೆ ಮಾಡಿಕೊಡೋದಿರ್ಬೋದು, ಪ್ರತಿಯೊಂದನ್ನು ಕೂಡ ಅದರ ಹಿನ್ನೆಲೆ ತಿಳ್ಕೊಂಡು ಯಾವ ಸಂದರ್ಭದಲ್ಲಿ ಹೇಗೆ ಬಳಸಬೇಕು ಅಂತ ಯೋಚನೆ ಮಾಡಿ ಮಾಡಬೇಕು. ಸುಮ್ಮ ಸುಮ್ಮನೆ ಅಲ್ಲಿ ನೋಡಿದ್ದನ್ನು ಇಲ್ಲಿ ತಂದು ಮಾಡಲಿಕ್ಕೆ ಆಗೋದಿಲ್ಲ. ಮೊದಲಿನ ಕಾಲದಲ್ಲಿ ಒಂದು ಮನೆಯ ಮಾಡು ರೂಫ್ ಮಾಡಬೇಕಾದ್ರೆ ಮರದ ತೊಲೆಗಳನ್ನು ಹೀಗೆ ಹಾಕಿ ಅದರ ಮಧ್ಯದಲ್ಲಿ ಹಲಗೆಯೋ ಅಥವಾ ಮಣ್ಣೋ ಹೀಗೆಲ್ಲ ಮಾಡುವರು. ಇದು ಅದರ ಒಂದು ಆಧುನಿಕ ರೂಪ. ನಾವಿಲ್ಲಿ ಏನು ಮಾಡ್ತೇವೆ ಅಂದರೆ ಕಾಂಕ್ರೀಟ್, ಇದರಲ್ಲಿ ಕಾಂಕ್ರೀಟ್ ಬೀಮ್ ಹಾಕಿರೋದು, ನಾವಿಲ್ಲಿ ಸ್ಟೀಲ್ ಬೀಮ್ ಕೂಡ ಹಾಕ್ಬೋದು ಬೇಕಿದ್ದರೆ. ಮತ್ತು ಅದರ ಮಧ್ಯಭಾಗದಲ್ಲಿ ಇದನ್ನು ಜಾಕ್ ಆರ್ಚ್ ಅಂತ ಹೇಳ್ತೇವೆ, ಆರ್ಚ್ ಪ್ಯಾನೆಲ್, ಜಾಕ್ ಆರ್ಚ್. ಹಾಗೆ ಇಲ್ಲಿ ನಾವು ಕಲ್ಚಪ್ಪುಡಿ ಹಾಕ್ಬೋದು, ಬೇರೆ ಬೇರೆ ವಸ್ತುಗಳನ್ನು ಇಲ್ಲಿ ಹಾಕಿ ನಾವು ರೂಫ್ ಮಾಡಲಿಕ್ಕೆ ಅವಕಾಶ ಇದೆ. ಈ ಮನೆಯಲ್ಲಿ ಜಾಕ್ ಆರ್ಚ್ ರೂಫ್ ಅಂತ ಮಾಡಿದ್ದೇವೆ.
ಸೊ ಈ ಜಾಕಾರ್ಚ್ ರೂಫ್ ಇದ್ದು ಏನು ಸ್ಪೆಷಾಲಿಟಿ?
ಈಗ ಪೂರ್ತಿಯಾಗಿ ನಾವೊಂದು ಕಾಂಕ್ರೀಟ್ ರೂಫ್ ಮಾಡುವಾಗ it's monolithic, ಅಂದರೆ ಪೂರ್ತಿ ಒಂದೇ ಇರ್ತದೆ. ಒಂದು ವೇಳೆ ನಮಗೆ ಈ RCC ರೂಫಿನ ಬದಲಿಗೆ ಬೇರೆ ರೀತಿ ಒಂದು ವಿನ್ಯಾಸ ಬೇಕು ಅಂತಾದರೆ ಎರಡೆರಡು ಮೂರು ಕಾರಣಗಳನ್ನು ಕೊಡ್ಬೋದು ನಾವಿಲ್ಲಿ. ಒಂದು ಸೌಂದರ್ಯಕ್ಕಾಗಿ, ಚಂದಕ್ಕಾಗಿ, ಇನ್ನೊಂದು ವಿಶೇಷತೆಗಾಗಿ, ಇನ್ನೊಂದು ಹಣ ಉಳಿಸ್ಲಿಕ್ಕೆ. ಈ ಒಂದು ರೂಫ್ ಏನಿದೆ ಈಗ ನಾವು ಇಲ್ಲಿ ನೋಡ್ತಾ ಇರುವಂತಹದ್ದು, ಇಲ್ಲಿ 4 ಕಾರುಗಳಿಗೆ ಅವಕಾಶ ಇದೆ. ಇದು ತುಂಬ ದೊಡ್ಡ ಮಟ್ಟಿನ ಒಂದು ರೂಫ್, ಇದು ತುಂಬ ದೊಡ್ಡ ಮಾಡಿದ್ದು. ಇದನ್ನು ನಾವು ಕೇವಲ ಒಂದು RCCಯಲ್ಲಿ ಮಾಡೋದಿದ್ದಿದ್ರೆ ಮಧ್ಯಲ್ಲೂ ಕಂಬ ಕೊಡದೆ ತುಂಬ ದಪ್ಪ ಬರ್ತಿತ್ತು, ಸಿಕ್ಕಾಪಟ್ಟೆ ದಪ್ಪ ಬರ್ತಿತ್ತು ಅದು. ಈ ಒಂದು ಕ್ರಮವನ್ನು ನಾವು ಅಳವಡಿಸಿದ ಕಾರಣ ನಮಗಿದಿಲ್ಲಿ ಸ್ವಲ್ಪ ಕಡಿಮೆ ಕೆಲಸದಲ್ಲಾಯಿತು. ಮಧ್ಯದಲ್ಲೂ ಕಂಬ ಇಲ್ಲದೆ ನೋಡಿ, ಇಲ್ಲಿ ಇಷ್ಟು ದೊಡ್ಡ ವಿಸ್ತಾರವಾದ್ದನ್ನು ನಾವು ಕಂಬ ಇಲ್ಲದೆ ತುಂಬ ದಪ್ಪದ ಒಂದು ರೂಫ್ ಬಾರದ ರೀತಿಯಲ್ಲಿ ಮಾಡಲಿಕ್ಕಾಯಿತು.
ಬಹಳ ಸುಂದರವಾದಂಥ ಈ ಒಂದು ಮನೆಯ home tour ನಲ್ಲಿ ನಮ್ಮ ಜೊತೆ ನೀವು ಸೇರಿ ಉತ್ತಮವಾದ ಒಂದು ಮೌಲ್ಯವನ್ನು ಈ ಒಂದು ವಿಡಿಯೋಕ್ಕೆ ಕೊಟ್ಟಿದ್ದೀರಿ. ಸೊ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
ನಾನು ನಿಮಗೆ ಧನ್ಯವಾದ ಹೇಳ್ತೇನೆ. ಈ ಮೂಲಕವಾಗಿ ನೀವು ಸಾವಿರಾರು ಜನರ ಮನ ಪರಿವರ್ತನೆ ಮಾಡ್ತಾ ಇದ್ದೀರಿ. ಈ ಒಳ್ಳೆ ಕೆಲಸ ನೀನು ಮುಂದೆಯೂ ಮಾಡಿ.
<laughs> Thank you so much. Okay.